ಅದರಲ್ಲಿ ಸಾಕ್ಷಿದಾರರು ಇರ್ತಾರೆ, ಇದಿರ್ತಾರೆ. ಆದ್ರೆ phone tapping ಕೇಸನ್ನ ಕಾಗ್ನಿಸಬಲ್ ಕೇಸಸ್ ಆಂಗಲ್ ನಲ್ಲಿ ನೋಡೋದಕ್ಕೆ ಆಗೋದಿಲ್ಲ. ಫೋನ್ ಟ್ಯಾಪಿಂಗಿನ ಸಾಕ್ಷ್ಯಾಧಾರಗಳು ಅದು ಸರ್ಕಾರದ ಅಧೀನದಲ್ಲೇ ಇರ್ತವೆ, ಅದನ್ನ ಬೇರೆ ಯಾರು ಕೂಡ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಮ್
ಅದನ್ನ ನೋಡ್ಬೇಕು ಅಂತ ಹೇಳಿದ್ರೆ ಸರ್ಕಾರದ ಸಹಮತಿಯೊಡನೆ ಗುಪ್ತಚರ ಇಲಾಖೆಯ ಮೇಲೆ ತನಿಖೆಯನ್ನ ಮಾಡುವಂಥದ್ದು ಇದೆ.
ರೈಟ್ ರೈಟ್ ಬಂದೆ ರಾಜೀವ್ ಅವರೇ, ಒಂದ್ ಒಂದ್
ಹಾಗಾಗಿ ಮಾನ್ಯ ಮುಖ್ಯ
ಅಂದ್ರೆ ಆರೋಪ ಮಾಡಿದವರು ಯಾವುದೇ ದಾಖಲೆ ಕೊಡಬೇಕಾಗಿಲ್ಲ. ಆರೋಪ ಮಾಡಿದ್ದೀರಿ, ನನಗೆ ಯಾರೋ ಅವರ ದೋಸ್ತಿಗಳು, ಅವರ ಹಿಂದೆ ಕೆಲಸ ಮಾಡಿದಂಥ ಅಧಿಕಾರಿಗಳು ಅವ್ರಿಗೆ ಹೇಳಿರ್ಬೋದು ಅಂತ. You come out with that name so that we can enquiry into the matter.
hmm ಹ್ಮ್ ಹ್ಮ್
ನೀವು ಏನು ಕೊಡದೆ ಗಾಳಿಯಲ್ಲಿ ಗುಂಡು ಹೊಡೆದ್ರೆ ಹೇಗೆ ರಾಜೀವ್?
ನೋಡಿ, ಹಿಂದೆ ಏನೂ ದಾಖಲೆಗಳು ಇಲ್ಲದೆ ಫಾರ್ಟಿ ಪರ್ಸೆಂಟ್ ಕಮಿಷನ್ನಿನ ಆರೋಪ ಮಾಡಿದ್ರು.
No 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 no
ಅದಕ್ಕೆ
ಕೆಂಪಣ್ಣ ಅವರಿದ್ರು ಅಲ್ಲಿ,
they have given in
ಅವತ್ತೇ
ಕೆಂಪಣ್ಣ ಅನ್ನೋ ವ್ಯಕ್ತಿ
writing,
ಅವತ್ತೇ
ಇದ್ರು,
they have given in writing.
ಅವತ್ತೇ ಅವತ್ತೇ
Kempanna ಅನ್ನೋ ಒಬ್ಬ ವ್ಯಕ್ತಿ ಇದ್ರು ಅಲ್ಲಿ.
No no, ಅದರ ಅಧ್ಯಕ್ಷರು ಬರದೇ ಕೊಟ್ಟರು
Rajiv ಅವರೇ ಬರ್ತೀನಿ ಬರ್ತೀನಿ ಬರ್ತೀನಿ.
ಅವತ್ತು
ಐವಾನ್ ಸರ್
ನಲ್ವತ್ತು ಪರ್ಸೆಂಟ್ ಅಂತ.
ಅವತ್ತು ಒಂದು ಒಂದು ಸೆಕೆಂಡ್ ಒಂದು
ಒಂದ್ ನಿಮಿಷ. ನಮ್ಮ ಆಮ್ ಆದ್ಮಿ ಪಕ್ಷ
ಅದನ್ನು ಅದನ್ನು ನೀವು ಇಲ್ಲಿ ಯಾಕೆ ಮಾಡ್ತೀರಿ?
ಸೆಕೆಂಡ್ ನಾನು ನಾನು
ಆಮ್ ಆದ್ಮಿ ಪಕ್ಷದವರು
ಅದು ಸುಲಭದಲ್ಲಿ ಇರಲಿಲ್ಲ.
ನಾನು ಮಾತಾಡುವಾಗ ಆ ಮಾತನ್ನ ಆ ಮಾತನ್ನ ಅರ್ಧಕ್ಕೆ ಕಟ್ ಮಾಡೋದಕ್ಕೆ ಆಗೋದಿಲ್ಲ. ಇದು ಆರೋಪ ಇರುವಂತದ್ದು ಗುಪ್ತಚರ ಇಲಾಖೆಯ ಮೇಲೆ. ಗುಪ್ತಚರ ಇಲಾಖೆಯ ಮೇಲೆ ಆರೋಪವನ್ನ ಮಾಡಿದಾಗ responsibility lies on the shoulder of the government who is leading.
ಆ Right, ನನ್ ನನ್ಗೊಂದು ದೊಡ್ಡ ಅನುಮಾನ ಇದೆ.
No no no, who is who
ಇಲ್ಲ ಬಂದೆ ಐವಾನ್ ಸರ್, ಒಂದೇ
ಮುಖ್ಯಮಂತ್ರಿಗಳ ಮೇಲೆ ಈ ಆರೋಪಗಳು
who is raising the
ನಿಮಿಷ ಒಂದೇ ನಿಮಿಷ ಒಂದೇ
ಬಂದಾಗ
issue?
ನಿಮಿಷ.
ನೀವು ಸುಮ್ಮನೆ
ಮುಖ್ಯಮಂತ್ರಿ
ಹದಿನಾಲ್ಕು
ಗಾಳಿಯಲ್ಲಿ ಗುಂಡು ಹೊಡೆದ್ರೆ ಸಾಲದು,
ಮುಖ್ಯಮಂತ್ರಿ
ಹದಿನಾಲ್ಕು ಹದಿನೈದು
ನೀವು
ಈ
ನಿಮಿಷ ಆಯ್ತು. ಪಾಪ
ಹೇಳ್ಬೇಕು ಹೇಗೆ ಬೇಕು
ಆರೋಪದಿಂದ
ನಮ್ಮ ಆತ್ಮ ನಿಮ್ಮ ಮೈತ್ರಿ
ಅಂತ.
ಆರೋಪ ಮುಕ್ತ ಆಗಬೇಕು ಅಂತ ಹೇಳಿದ್ರೆ.
ಪಾರ್ಟ್ನರ್ ಸರ್ ಒಂದು ರಿಯಾಕ್ಷನ್ ತಗೊಂಡಿಲ್ಲ. ರಾಜೀವ್ ಸರ್, ನಿಮ್ ಸಹನೆ ನಮ್ ಜೊತೆಯಲ್ಲಿ ಇರ್ಲಿ. ಇವಾಗ ಅಶೋಕ್ ಮೃತ್ಯುಂಜಯ್ ಅವರೇ, SIT ತನಿಖೆ ವಯಸ್ಸಾಗಿದೆ. ಆರೋಪಿ ಅಂತ ಗುರುತಿಸ್ಕೊಂಡಿರುವ ಆಯ್ತಾ ಇಪ್ಪತ್ತಾರು ಇಪ್ಪತ್ತೇಳು ದಿನ ಆಯ್ತು, ಆತ ಎಲ್ಲಿದ್ದಾನೆ ಅನ್ನೋದು ಗೊತ್ತಿಲ್ಲ, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಗೊತ್ತಿಲ್ವಂತೆ, ಪಾರ್ಟಿ ಅವ್ರಿಗೆ ಗೊತ್ತಿಲ್ವಂತೆ. ಇನ್ ಕೇಸ್ ನನಗೆ ಗೊತ್ತಿಲ್ಲ, ಹೀಗಾಗಿರ್ಬೋದೇನೋ SIT ಅವರು ಫ್ಯಾಮಿಲಿ ಮೆಂಬರ್ಸ್ ಫೋನ್ ಟ್ಯಾಪ್ ಮಾಡ್ತಿರಬಹುದು ಸರ್ಕಾರದ ಪರ್ಮಿಷನ್ ಅನ್ನ ತೆಗೆದುಕೊಂಡು. ಅದ್ರ ಮಾಹಿತಿ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಕುಮಾರಸ್ವಾಮಿ, ನಾನು ಎಲ್ಲ ರೇಖಾರದಲ್ಲಿ ಕೇಳ್ತಿದ್ದೀನಿ ಹೀಗಾಗಿದ್ರೆ ಅಂತ ಹೇಳಿ, ಅದನ್ನ ಮಾಹಿತಿ ಕುಮಾರಸ್ವಾಮಿ ಅವ್ರು ಪಡ್ಕೊಂಡು ಈಗ ಬಹಿರಂಗವಾಗಿ ಹೇಳಿದ್ರು ಕೂಡ ತನಿಖೆಯ ಮಾಹಿತಿಗಳನ್ನ ಬಹಿರಂಗ ಪಡಿಸಿದ ಆರೋಪ ಕುಮಾರಸ್ವಾಮಿ ಅವ್ರ ಮೇಲೆ ಬರೋದಿಲ್ವೇ? ಇದು ಒಂದು ಆಯಾಮ ಇದೆಯಲ್ವಾ?
ನೀವು ನೀವು ಅವಾಗ್ಲಿಂದ ಎಲ್ಲರೂ ಮಾತಾಡಿದ್ ಕೇಳಿದ್ರೆ ಬರೀ ಅಂತೆ ಕಂತೆ, ಅವ್ರ ಹಂಗಂದ್ರಂತೆ ಇವ್ರ ಹಿಂಗಂದ್ರೆ, ಯಾರ ಹತ್ರನಾರು ಒಬ್ರನ್ನ ಹತ್ರನಾರು ಸರಿಯಾಗಿ ಇದು ಆಗ್ತಿದೆ ಅಂತ ಹೇಳಿದ್ರೆ r ashok ಹೇಳಿದ್ರು ಇರ್ಬೋದು ಕುಮಾರ್ ಅವ್ರ ಹತ್ರ, ಅವರು ಕುಮಾರಣ್ಣ ಅವ್ರ ಮಗ ನಿಖಿಲ್ ಕುಮಾರಸ್ವಾಮಿ ಇರ್ಬೋದೇನೋ, ಮಾಹಿತಿ ಸಿಕ್ಕಿರ್ಬೋದೇನೋ.
ಹ್ಮ್
ಕುಮಾರಸ್ವಾಮಿ ಅವರು ಇದೇ ಮೊದಲ ಬಾರಿ ಅಲ್ಲ ಸುಮ್ಮನೆ ಗಾಳಿಲಿ ಗುಂಡಾರಿಸಿರೋದು. ನನ್ನ ಹತ್ರ ಅಷ್ಟು ಸಿಡಿಗಳಿವೆ, ಇಷ್ಟು ಸಿಡಿಗಳಿದೆ ಅಂತ ಎಷ್ಟೋ ಸಲ ಹೇಳಿದ್ದಾರೆ.
ಹ್ಮ್ ಹ್ಮ್
ಆದರೆ ಇದುವರೆಗೂ ಕೂಡ ಒಂದು ಪ್ರೂಫ್ ಆಚೆ ಹಾಕಿಲ್ಲ. ಇವತ್ತು ಕೂಡ ಇವ್ರು ಇಷ್ಟೊಂದು ಮಾತಾಡ್ತಿದಾರಲ್ಲ ಬಿ ಜೆ ಪಿ ಅವರು, SIT ಒಂದು ಏನೋ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾದಲ್ಲಿ ತನಿಖೆ ಆಗಬೇಕು ಅಂತ. ಕೆಲವೊಂದು ತಿಂಗಳ ವರ್ಷಗಳ ಮುಂಚೆ ಪೆಗಸಿಸ್ ಅಂತ ಒಂದು ಸಾಫ್ಟ್ವೇರ್ ಬರ್ತದೆ. ನಲವತ್ತು ಜನ ಜರ್ನಲಿಸ್ಟ್ ಮೇಲೆ, ಹದಿನೇಳು ಜನ ಆಪೋಸಿಷನ್ ಮೇಲೆ ಈ ಪೆಗಸಿಸ್ ಸಾಫ್ಟ್ವೇರ್ ಅವ್ರ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿ ಟ್ಯಾಪ್ ಆಗಿದೆ ಅಂತ ಇಂಡಿಯನ್ ಅಲ್ಲ ಇಸ್ರೇಲಿ ಸಾಫ್ಟ್ವೇರ್ ಅದು ಒಂದು ದೊಡ್ಡ ಇಂಟರ್ನ್ಯಾಷನಲ್ ರಿಪೋರ್ಟ್ ಬರುತ್ತೆ, ಆಮ್ನೆಸ್ಟಿ ಇಂಟರ್ನ್ಯಾಷನಲ್ ರಿಪೋರ್ಟ್ ಮಾಡ್ತಾರೆ.
ಹೌದು.
ಅದನ್ನ ಒಂದು SIT ತನಿಖೆ ಆಗುತ್ತೆ, ಸುಪ್ರೀಂ ಕೋರ್ಟ್ ತನಿಖೆ ಮಾಡ್ತಾರೆ. ಅವ್ರು ಏನು ರಿಪೋರ್ಟ್ ಕೊಡ್ತಾರೆ ಅಂದರೆ, government B J P government did not cooperate, ಅದರಿಂದ ನಮಗೆ ಎವಿಡೆನ್ಸ್ ಸಿಗಲಿಲ್ಲ. ಇವತ್ತು ಕುತ್ಕೊಂಡು ಪಿ ರಾಜೀವ್ ಅವರು ಇಷ್ಟೊಂದು ಭಾಷಣ ಮಾಡ್ತಾರೆ, ತನಿಖೆ ರಿಪೋರ್ಟ್ ಮಾಡಿ, ಕಮಿಟಿ ಫಾರ್ಮ್ ಮಾಡಿ ಅವ್ರು ಮಾಡಲಿ ಅಂತ. ನೀವು ನೀವು ಮಾಡಿದ್ದೇ ಡಿಫ್ರೆಂಟ್ ಅಲ್ರಿ. ನೀವೇ ಅಲ್ಲಿ ಆ ಮುಚ್ಚಾಕ್ಬಿಟ್ಟು ನೀವೇ ಈ phone tapping ಮಾಡಿಸಿ ಇವತ್ತು ಆಪೋಸಿಷನ್ ಏನೋ ಗಾಳಿಲಾಗಿರೋ ಮಾತು, ಏನೋ ಎವಿಡೆನ್ಸ್ ಇಲ್ಲ, ಒಂದು ಒಂದು ಪ್ರೂಫ್ ಇಲ್ಲ, ಎಲ್ಲ ಅಂತೆ ಕಂತೆ ಮಾತುಗಳ ಮೇಲೆ ನೀವು ಕೇಳ್ತಾ ಇದ್ದೀರಾ ಒಂದು ತನಿಖೆ ಮಾಡಿಸಿ ಅಂತ.
ಹ್ಮ್
ಅದು ಹೆಂಗ್ ನೈತಿಕತೆ ಬರುತ್ತೆ ನಿಮಗೆ ಮಾತಾಡ್ಲಿಕ್ಕೆ? ಆ ಥರ ಮನಸ್ಸಿಗೆ ಬಂದಂಗೆ ಮಾಡೋದು.
ಒಂದು ಇದನ್ನ
ಅಲ್ಲಿ ಎವಿಡೆನ್ಸ್
ಅಲ್ಲ, ಪೆಗಸ್
ಗಮನಿಸಬಹುದು.
ಸಿಕ್ಕಿದ್ರು ಕೂಡ, ಇಂಟರ್ನ್ಯಾಷನಲ್ ಕಂಪನಿ
ಪೆಗಸಸ್ ಅಲ್ಲೂ ಕೂಡ ಏನು ಪ್ರೂಫ್ ಇರಲಿಲ್ಲ.
ಹ್ಮ್ ಅದರಲ್ಲೂ ಪ್ರೂಫ್ ಇರ್ಲಿಲ್ಲ.
ಎವಿಡೆನ್ಸ್ ಸಿಕ್ಕಿದ್ರು ಕೂಡ
ಪೆಗಸಸ್ ಅಲ್ಲೂ ಕೂಡ ಪ್ರೂಫ್ ಇರಲಿಲ್ಲ. ಅವರು ಆಮ್ನೆಸ್ಟಿ ಇಂಟರ್ನ್ಯಾಷನಲ್ ಅವರು
ಹೌದು ಹೌದು ಹೌದು.
ಅಲ್ಲ ಅಲ್ಲ ಒಂದು
ಒಂದು ರಿಪೋರ್ಟ್ ಪಬ್ಲಿಷ್ ಮಾಡಿದ್ರು. ಆಮ್ನೆಸ್ಟಿ ಇಂಟರ್ನ್ಯಾಷನಲ್ ಅವರು ಯಾವ್ದ್ರ ಮೇಲೆ ರಿಪೋರ್ಟ್ ಪಬ್ಲಿಷ್ ಮಾಡಿದ್ರು?
ಹಾ, ರಾಜೀವ್ ಅವರೇ ಉತ್ತರ ಕೊಡ್ಬೇಕು.
ಏನ್ ಪ್ರೂಫ್ ಇತ್ತು?
ಅಮ್ನೆಸ್ಟಿ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಬಗ್ಗೆ ಇರುವಂತಹ ಕ್ರೆಡಿಬಿಲಿಟಿ ಏನು? ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ನ ರಿಪೋರ್ಟ್ಗೆ ಯಾವ ಆಧಾರ ಇದೆ?
ಕ್ರೆಡಿಬಿಲಿಟಿ ಬಿಡ್ರಿ, ಇಲ್ಲಿ ಕ್ರೆಡಿಬಿಲಿಟಿ ಇಲ್ಲ, ಒಂಚೂರು ಎವಿಡೆನ್ಸ್ ಇಲ್ವಲ್ಲ, ಏನು ಇಲ್ವಲ್ಲ, ಕ್ರೆಡಿಬಿಲಿಟಿ ಮಾತೇ ಬರೋದಿಲ್ಲ.
ಅದು ಅದು ಒಂದು ಮಾಜಿ ಮಾಜಿ ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಅವರು
ಈಗ ಈಗ ನಾನ್ ಹೇಳಿದ್ರೆ ನಾನ್ ಹೇಳಿದ್ರೆ ರಾಜೀವ್ ಅವರೇ,
ಐಫೋನ್ ಕಂಪನಿಯವರು,
ಹೇಳ್ತಾರೆ ಸ್ವತಃ.
ಬೀಯಿಂಗ್ ಅನ್ ಆಂಕರ್ ನಾನ್ ಹೇಳಿದ್ರೆ ತಪ್ಪಾಗ್ಬೋದೇನೋ, ನಾನು ಅಶೋಕ್ ಅವರಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಕುಮಾರಸ್ವಾಮಿ ಅವರು ಈ ರೀತಿ ಅನೇಕ ಬಾರಿ ಹೇಳಿದ್ದಾರೆ, ಅವ್ರು ಹೇಳ್ದಂಗೆ ಗಾಳಿಲಿ ಗುಂಡು ಹೊಡೆದಿದ್ದಾರೆ. ಅವ್ರ ಹೇಳಿಕೆನ ಕ್ರೆಡಿಬಲ್ ಅಂತ ಹೇಳಿ ಹೇಗಪ್ಪ ಪರಿಗಣಿಸೋದು? ನೀವು ಆಮ್ನೆಸ್ಟಿ ಬಗ್ಗೆ ಮಾತಾಡ್ತೀರಾ?
ಹಾಗಿದ್ರೆ ಮಾಜಿ ಮಾಜಿ ಮುಖ್ಯಮಂತ್ರಿ
ಆಪಲ್ ಕಂಪನಿಯವರು ನೋಟ್ ಮೆಸೇಜ್
ಅವ್ರ ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ.
ಮಾಜಿ ಮುಖ್ಯಮಂತ್ರಿ
ಕಳಿಸ್ತಾರೆ.
ಹ್ಮ್
ಆಪಲ್ ಕಂಪನಿಯವರು ಅರವತ್ನಾಲ್ಕು ಜನಗಳ ಮೆಸೇಜ್ ಕಳಿಸ್ತಾರೆ, ನಿಮ್ಮ ಫೋನ್ ಹ್ಯಾಕ್ ಮಾಡಕ್ಕೆ ಇಂಡಿಯನ್ ಸ್ಟೇಟ್ ಗವರ್ಮೆಂಟ್ ಇಂದ ನಡೀತಾ ಇದೆ ಅಂತ. ಆಪಲ್ ಯು ಎಸ್ ಅವರು, ಅವ್ರಿಗೂ ಕ್ರೆಡಿಬಿಲಿಟಿ ಇಲ್ವಾ? ನಿಮ್ಮ ಸರ್ಕಾರಕ್ಕೆ ಮಾತ್ರ ಕ್ರೆಡಿಬಿಲಿಟಿ ಇದೆ,
ಸೊ
ರಾಜೀವ್ ಅವ್ರ ಉತ್ತರ ಕೊಡ್ಲಿ,
ಬೇರೆ ಯಾರಿಗೂ ಕ್ರೆಡಿಬಿಲಿಟಿ ಇಲ್ಲ.
ಸೊ ನಾವು
ಉತ್ತರ. ಅವ್ರು ಆಚೆಯಿಂದ
ನೀವ್
ನಾವು ನಾವು ನಾನು
ಕನೆಕ್ಟ್ ಆಗಿರೋದ್ರಿಂದ ಸ್ವಲ್ಪ ಓವರ್ಲ್ಯಾಪ್
ಹೇಳೋದೆಲ್ಲ ನಿಜ.
ತಿಳ್ಕೊಳ್ಳುವಂಥದ್ದು ಒಂದು ಪರ್ಸೆಪ್ಷನ್ನಿಗೋಸ್ಕರ ಒಂದು ಪರ್ಸೆಪ್ಷನ್ನಿಗೋಸ್ಕರ ಒಂದು ಕಂಪನಿ ಮಾಡುವಂತಹ ಆರೋಪಕ್ಕೆ ಒಬ್ಬ ಜನಪ್ರತಿನಿಧಿಯಾಗಿ, ಮಾಜಿ ಮುಖ್ಯಮಂತ್ರಿಯಾಗಿ ತನ್ನ
ಆಗುತ್ತೆ ವಾಯ್ಸ್, ಅವ್ರು ಕಂಪ್ಲೀಟ್ ಮಾಡ್ಬಿಡ್ಲಿ ಉತ್ತರ. ಹ್ಮ್ ಹ್ಮ್
ಸುಳ್ಳುಗಳ ಮೇಲೆ ಸುಳ್ಳು ಹೇಳ್ಕೊಂಡು ಬರ್ತಿರೋರ್ನ ಮಾತು ಕೇಳ್ಬೇಕು.
ಖಾಸಗಿತನದ ಇದರ ಮೇಲೆ ಆಕ್ರಮಣ ಆಗಿದೆ ಅಂತ ಹೇಳಿ ಮಾಡೋದಕ್ಕೆ ಬಹಳ ದೊಡ್ಡ ವ್ಯತ್ಯಾಸ ಇದೆ. ಇಲ್ಲಿ
ಹ್ಮ್ ಹ್ಮ್
ಈ ತನಿಖೆನ ಮಿಸ್ಲೀಡ್ ಮಾಡೋದಕ್ಕೆ Congress Government ಸರಿಗ್ ಮಾಡ್ತಿಲ್ಲ ಅನ್ನೋದಕ್ಕೆ ಸುಮ್ನೆ ವಿತಂಡವಾದಗಳು ಮಾಡ್ಕೊಂಡು ಜನಗಳ ದಿಕ್ಕು ದಾರಿ ತಪ್ಸೋದಕ್ಕೆ ಡೈಲಾಗ್ಗಳು ಹೊಡಿತಾ ಇದ್ದಾರೆ ವಿನಃ ಯಾವುದೇ ರೀತಿಯ ಹುರುಳಿಲ್ಲ ನಿಮ್ಮ ಆರೋಪದಲ್ಲಿ.
ತಮ್ಮ ಖಾಸಗಿತನದ ಮೇಲೆ ಆಕ್ರಮಣ ಸರ್ಕಾರ ಮಾಡಿದೆ. ಇದರ ಭಾಗವಾಗಿ ಸರ್ಕಾರದ ಮೇಲೆ ಆರೋಪ ಬಂದಾಗ ಅದನ್ನ ಸ್ಪಷ್ಟೀಕರಣ ಮಾಡುವಂತದ್ದು ಅದು ಸರ್ಕಾರದ ಜವಾಬ್ದಾರಿ. ಯಾವುದೇ ಸರ್ಕಾರ ಇರಲಿ, ನೇರವಾಗಿ ಜನಪ್ರತಿನಿಧಿ ಆರೋಪ ಮಾಡಿದಾಗ, ನೇರವಾಗಿ ಮಾಜಿ ಮುಖ್ಯಮಂತ್ರಿ ಆರೋಪ ಮಾಡಿದಾಗ ಇದನ್ನ ಸ್ಪಷ್ಟೀಕರಣ
ಐವಾನ್ ಸರ್, ಈಗ ಐವಾನ್ ಸರ್, ಇಡಿಯ ಪ್ರಕರಣ ಇಡಿಯ
ರೀ, ಅದೇ ಮಾಜಿ
ಕೊಡಿಸ್ಬೇಕು
ಪ್ರಕರಣ
ಮುಖ್ಯಮಂತ್ರಿಗಳು ಎಷ್ಟು ಸಾವಿರ ಆರೋಪ ಮಾಡಿದ್ದಾರೆ, ಯಾವ್ದಾದ್ರು investigation ಮಾಡಿದಿರಾ?
Yes
ನಿಮ್ಮ ಸರ್ಕಾರ ಇದ್ದಾಗಲೂ ನಿಮ್ಮ ಮೇಲೆ ಬೇಜಾನ್ ಆರೋಪ ಮಾಡಿದ್ದಾರೆ, ನೀವು ಮಾಡಿದ್ರಾ ಇನ್ವೆಸ್ಟಿಗೇಷನ್? ಇವಾಗ ಹೇಳ್ತಿದ್ದೀರಲ್ಲ,
ಸರ್. ಖಾಸಗಿ ವೈಯಕ್ತಿಕ ಖಾಸಗಿತನದ ಮೇಲೆ ಮಾಡುವಂತಹ ಆರೋಪಕ್ಕೆ
ನಿಮ್ಮ
ಹ್ಮ್ ಹ್ಮ್ ಹ್ಮ್
ಬೇರೆ ಆರೋಪಗಳಿಗೆ ಬಹಳ ದೊಡ್ಡ ವ್ಯತ್ಯಾಸ ಇದೆ.
ಸರ್ಕಾರದ ಮೇಲೆ ಸ್ವತಃ ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ರೆ ಅದ್
ದಯವಿಟ್ಟು ತಾವು
ಆಯ್ತು
ಬಿಡಿ,
ಇದನ್ನ ಗಮನಿಸ್ಕೊಳ್ಳಿ.
ಆಯ್ತು
ಕುಮಾರಸ್ವಾಮಿ ಅವರೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದೇ phone tapping ಮಾಡಿದ್ದಾರೆ ಅಂತ ನೀವೇ ಆರೋಪ ಮಾಡಿದ್ರಿ.
ತಾವು ಈ ಆಂಗಲ್ ನಿಂದ ನೋಡಬೇಕಾಗಿದೆ. ಈ ಸಂದರ್ಭದಲ್ಲಿ ಸರ್ಕಾರ
ರೈಟ್ ಸರ್, ಸಮಯ ಸಮಯ ಇವಾಗ ಐವಾನ್ ಐವಾನ್ ಅವ್ರ
ನಿಮ್ಮ ಸಿಬಿಐ ತನಿಖೆಗೆ
yes ಮ್ಯಾಮ್, ಎಸ್ ಹೇಳಿ.
ಐವಾನ್ ಅವ್ರ ಸರ್, Ivan Ivan sir Ivan sir
ಏನಾಯ್ತದು?
yes ma'am.
ಇವಾಗ ನಾನು ಅಶೋಕ್ ಅವ್ರು ಕೇಳ್ದಾಗೇನೆ prajwal revanna ಅವ್ರ ಅಡ್ರೆಸ್ಸೇ ಇಲ್ಲಪ್ಪ, ಇಪ್ಪತ್ತಾರು ಇಪ್ಪತ್ತೇಳು ದಿನ ಆಗ್ತಾ ಬಂತು. ಅವ್ರನ್ನ ಪತ್ತೆ ಹಚ್ಚುವ ಸಲುವಾಗಿ ಕಾನೂನಾತ್ಮಕವಾಗೇನೆ ತನಿಖಾ ಸಂಸ್ಥೆ ಇನ್ ಕೇಸ್, ನನಗೆ ಗೊತ್ತಿಲ್ಲ, ಇನ್ ಕೇಸ್ ಫೋನ್ ಟ್ಯಾಪ್ ಮಾಡ್ತಾ ಇದ್ರು ಕೂಡ ಅದನ್ನ ಬಹಿರಂಗವಾಗಿ ಒಪ್ಕೊಳ್ಬೇಕು ಅನ್ನೋ ಅನಿವಾರ್ಯತೆ ಸರ್ಕಾರಕ್ಕಿಲ್ಲ. ಮುಖ್ಯಮಂತ್ರಿಗಳ ಮುಂದೆ ಹೋಗಿ ಮೈಕ್ ಹಿಡಿದು ನೀವು ಫೋನ್ ಟ್ಯಾಪ್ ಮಾಡಿಸ್ತಿದ್ದೀರಂತೆ prajwal revanna ಕೇಸಲ್ಲಿ ಅಂತಂದಾಗ ಅವ್ರು ಇಲ್ಲ ಅಂತ ಹೇಳೋ ಅನಿವಾರ್ಯತೆ ಅದಕ್ಕಿರೋದು.
ಈಗ ಮೇಡಮ್, ನನಗೆ ಒಂದು ವಿಚಾರ, ಕುಮಾರಸ್ವಾಮಿ ಅವರು ಇವತ್ತು ಆರೋಪ ಮಾಡೋದು ಯಾಕೆ? ತನ್ನ ಸಂಬಂಧಿ ಎಂ ಪಿ ಅವರು ಊರು ಬಿಟ್ಟು ಹೋಗಿದ್ದಾರೆ, ಅವರ ಮತ್ತು ಇವರ ಜೊತೆ ಕಮ್ಯುನಿಕೇಶನ್ ಇದ್ದರೆ ಏನಾದರೂ ತಿಳಿಲಿಗೋಸ್ಕರ ಮಾಡ್ತಾರೆ ಅಂತ ಹೇಳುವ ಆರೋಪ ಅವರದ್ದು.
ಹ್ಮ್
ಸಿ, ಅವರದ್ದು ಅವರ ಮೇಲೆ ಜವಾಬ್ದಾರಿ ಇದೆ. ಅವರು ಅವರ S I T ರಚನೆ ಆಗಿದೆ, ಆ ಕೇಸಿನ ತನಿಖೆಯನ್ನು ದಿಕ್ಕು ತಪ್ಪಿಸುವುದಕ್ಕೋಸ್ಕರ ಇದೊಂದು ಮಾಡ್ತಕ್ಕಂಥ ಆರೋಪ ಅಂತಲೇ ನಾನು ಹೇಳಬೇಕಾಗತ್ತೆ. Other than that what is that?
ಹ್ಮ್.
ಈಗ ಕುಮಾರಸ್ವಾಮಿ ಅವರು ಈ ಕೇಸ್ಗೆ ಏನು ಸಂಬಂಧ ಇದೆ? ಕುಮಾರಸ್ವಾಮಿ ಅವರ ಫೋನ್ ಯಾಕೆ ಟ್ಯಾಪ್ ಮಾಡಬೇಕು ಅಂದರೆ ಕುಮಾರಸ್ವಾಮಿಯು ಪ್ರಜ್ವಲ್ ಸಂಬಂಧಿಕರಾದ ಕಾರಣ ಅವರು ಇವರ ಜೊತೆ ಇರ್ತಕ್ಕಂಥ ಕಾಂಟ್ಯಾಕ್ಟಿನ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಅದಕ್ಕಂತೇಳಿ ಇವರೊಂದು ಕೇವಿಯಟ್ ಹಾಕೊಳ್ಳೋದು ಅಂದರೆ ಇವರ ಅಕ್ರಮ ಗೊತ್ತಾಗಬಾರ್ದು ಅಂತ ಹೇಳೋದಕ್ಕೆ ಕೇವಿಯಟ್ ಹಾಕಿಕೊಂಡದ್ದೇ ಇದು ಒಂದು ಆರೋಪ ಹೊರತು, ಅವರು ಹೇಳುವ ಹೇಳಿಕೆ ಹೊರತು ಇದಕ್ಕೆ ಏನೂ ಸಂಬಂಧ ಇಲ್ಲ. ಮತ್ತು ಕುಮಾರಸ್ವಾಮಿ ಅವರಿಗೆ ನನ್ನ ಫೋನ್ ಟ್ಯಾಪ್ ಆಗ್ತದೆ ಅಂತ ಹೇಳುವುದೇ ಅವರಿಗೆ ಬಹುಶಃ ಅವರು ಎಲ್ಲಿಯ ಒಂದು ಕಡೆ ತನಿ.